ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಅಡುಗೆ ಚಾನಲ್ ಒಳಗೆ ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡೋದನ್ನು ನಿಮ್ಮ ಜೊತೆ ನಾವು ಶೇರ್ ಮಾಡ್ಲಾಕತ್ತೇವ್ರಿ. ಬರ್ರಿ, ಉಪ್ಪಿನಕಾಯಿ ಹಾಕೋದು ತೋರಿಸ್ತೀವಿ. ಒಂದು 20 ನಿಂಬೆಹಣ್ಣು ತೊಗೊಂಡಿವಿ. ಒಂದು ನಿಂಬೆಹಣ್ಣೊಳಗೆ 8 ಭಾಗ ಆಗಂಗೆ ಹೋಳ್ಕೊಳಕತ್ತೀವಿ. ಈಗ ನಾವು ಈ ನಿಂಬೆಹಣ್ಣನ್ನು ಒಂದು ಇಷ್ಟು ಹೋಳು ಇಟ್ಕೊಂಡಿವಿ. ನಾವೀಗ ನಿಂಬೆಹಣ್ಣು ಒಲೆ ಮ್ಯಾಗ ನಿಂಬೆಹಣ್ಣು ಮೊದಲು ಕುದಿಸ್ಕೋಬೇಕ್ರಿ. ಅದಕ್ಕಾಗಿ ಕಡಾಂಗಿ ಒಳಗೆ ನೀರು ಹಾಕಿ ಇಟ್ಟಿವ್ರಿ. ನೀರು ಕುದಿ ಬಂದಾವು. ಈ ನಿಂಬೆಹಣ್ಣು ಅಷ್ಟೂ ಈ ಕಡಾಂಗಿ ಒಳಗೆ ಹಾಕೀವ್ರಿ. ಈ ಕೂರ್ನ ನೀರೊಳಗೆಲ್ಲ ಸರಿಯಾಗಿ ಕುದಿಯಂಗೆ ಚಮಚ ತಗೊಂಡು ಸ್ವಲ್ಪ ತಿರ್ವ್ಯಾಡ್ಬೇಕ್ರಿ. ಸ್ವಲ್ಪ ಜೋರು ಉರಿ ಒಳಗೆ ಇದನ್ನು ಕುದಿಸ್ಕೋಬೇಕು. ನಾವು ಯಾಕೆ ಕುದಿಸ್ಕೋತೀವಿ ಮೊದ್ಲು ಅಂತಂದ್ರೆ, ಜಾಸ್ತಿ ಹುಳಿ ಇರ್ತಾವಲ್ಲ ನಿಂಬೆಹಣ್ಣು, ಸ್ವಲ್ಪ ಹುಳಿ ಕಡಿಮೆ ಆಗಲಿ ಮತ್ತು ಭಾಳ ದಿನ ಇಟ್ಟರೆ ನಿಂಬೆಹಣ್ಣು ಕೆಡಂಗಿಲ್ಲ ಅಂತ ಕುದಿಸ್ಕೋತೇವೆ ರೀ. ಈಗ ನಿಂಬೆಹಣ್ಣು ಅಷ್ಟು ಕುದಿಲಾಕತ್ತಾವು. ಎಲ್ಲ ಹೋಳು ಕುದಿಬೇಕಂತ ಹೇಳಿ ಚಮಚ ತೊಗೊಂಡು ತಿರ್ವ್ಯಾಡ್ಲಾಕತ್ತೀವಿ ನಾವು. ಎಲ್ಲ ನಿಂಬೆಹಣ್ಣಿನ ಹೋಳ ಚೆಂದಾಗೆ ಕುದಿಸ್ಕೊಂಡು ನೋಡಿರಿ, ಎಲ್ಲ ಕುದ್ದಾವ. ಈಗ ಈ ಥರ ಸಳಮಳ ಹೊಯ್ದಾಡ್ಲಾಕತ್ತಾವು. ಇದನ್ನು ತೆಳಗಿಟ್ಕೊಳ್ಳೋಣಂತ. ಈ ನಿಂಬೆಹಣ್ಣಿನ ಹೋಳನ್ನ ಅಷ್ಟೇ ಕಡ್ಯಾಕೆ ತಕ್ಕೋಬೇಕು ನಾವು. ಈಗ ಚಮಚ ತಗೊಂಡು ಹೋಳು ಹೋಳು ಅಷ್ಟೇ ನೀರೆಲ್ಲ ಜಾನಿಸಿ ಕಡ್ಯಾಕೆ ತಗೊಳಕತ್ತೀವಿ. ಒಂದು ನಿಂಬೆಹಣ್ಣಿನ ಹೋಳನ್ನು ಬಿಡ್ಲಾರಂಗೆ ಎಲ್ಲ ನಿಂಬೆಹಣ್ಣಿನ ಹೋಳನ್ನು ನೀರು ಜಾನಿಸಿ ಹೋಳು ಹೋಳು ಅಷ್ಟೇ ತಕ್ಕೊಂಡಿವಿ. ಈಗ ತೆಗೆದು ಇಟ್ಕೊಳಕತ್ತೀವಿ. ಈ ನಿಂಬೆಹಣ್ಣಿನ ಹೋಳೊಳಗೆ ಸ್ವಲ್ಪ ತಣ್ಣನು ನೀರು ಹಾಕಬೇಕು. ಯಾಕಂದ್ರೆ ಸ್ವಲ್ಪ ಇನ್ನಷ್ಟು ಹುಳಿ ಇರ್ತೈತಲ್ಲ, ಅದನ್ನು ಬಸ್ಕೋಬೇಕತ್ತ. ತಣ್ಣ ನೀರು ಹಾಕಿ ಒಂದು 2 ನಿಮಿಷ ಬಿಟ್ಟಿದ್ದೇವೆ. ಈಗ ಆ ಹೋಳುನು ಒಂದು ಬಿಡ್ಲಾರಂಗೆ ತಕ್ಕೊಂಡೇವ್ರಿ. ಆ ಉಪ್ಪಿನಕಾಯಿಗೆ ಹಾಕ್ಲಕ್ಕ ಎಣ್ಣೆ ತೊಗೊಂಡೇವ್ರಿ. ಎಣ್ಣೆ ಒಳಗೆ ಒಂದು ಸ್ವಲ್ಪ ಸಾಸ್ವೆ ಹಾಕಿ ಒಲೆ ಮ್ಯಾಗ ಇಟ್ಟಿವಿ. ಅದು ಎಣ್ಣೆ ಕಾಯ್ತೈತಿ. ಈಗ ನಾವು ಏನು ಉಪ್ಪಿನಕಾಯಿ ಹಾಕ್ಲಾಕ ನಿಂಬೆಕಾಯಿ ಹೋಳು ಕುದಿಸಿ ತಕ್ಕೊಂಡೇವಲ್ಲ, ಇದಕ್ಕೆ ಕಲರ್ ಆಗಲಿ ಅಂತ ಹೇಳಿ ಒಂದು ಸ್ವಲ್ಪ ಜಾಸ್ತಿ ಅರ್ಶಿನ ಪುಡಿ ಹಾಕೊಳಕತ್ತೇವಿ. ಅರ್ಶಿನ ಪುಡಿ ಆಪ್ಷನ್ಸ್ ರೀ, ಹಾಕೋಬೋದು. ಅಂದ್ರೆ ಕಲರ್ ಚಂದ ಕಾಣಿಸ್ತೈತಂತ ನಾವು ಕಲರ್ಗೆ ಅರ್ಶಿನ ಪುಡಿ ಹಾಕ್ಕೊಂಡೇವಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೇವಿ. ಇವಾಗ ಉಪ್ಪು ಹಾಕ್ತೇವ್ರಿ. ಭಾಳಷ್ಟು ಉಪ್ಪು ಹಾಕ್ಬೇಕು ರೀ ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ. ಒಗರ ಮತ್ತು ಹುಳಿ ಕಮ್ಮಿ ಆಕೈತಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಂಡೇವಿ ನಾವು. ಮತ್ತು ನಾವು ಇದಕ್ಕೆ ಕಲರ್ಗೋಸ್ಕರ ಚಿಲ್ಲಿ ಪೌಡ್ರ ಹಾಕೋತೇವೆ ರೀ. ಕಲರ್ ಬೇಕಂದವರು ಕೆಂಪನ ಖಾರದ ಪುಡಿ ಹಾಕೋಬೋದು. ನಾವು ಮನ್ಯಾಗ ಮೆಣ್ಸಿನ್ಕಾಯಿ ಪುಡಿ ಕುಟ್ಕೊಂಡು ಇಟ್ಕೊಂಡಿರ್ತೇವೆ ರೀ ಮೆಣ್ಸಿನ್ಕಾಯ್ದು, ಅದಕ್ಕೆ ನಾವು ಬಂಗಿ ಪುಡಿ ಅಂತೇವಿ, ಅದನ್ನು ಹಾಕೋತೇವಿ. ಅದ್ರ ಜೊತೆಗೆ ಸ್ವಲ್ಪ ಕಲರ್ ಆಗ್ಬೇಕಂತ ಅಂಗಡಿ ಒಳಗೆ ಸಿಗ್ತೈತಲ್ಲ ಚಿಲ್ಲಿ ಪೌಡ್ರ್, ಅದನ್ನು ತಂದು ಇಟ್ಕೊಂಡೇವಿ. ಸ್ವಲ್ಪ ಅದನ್ನು ಹಾಕೊಳಕತ್ತೇವಿ. ಈಗ ಸ್ವಲ್ಪ ಜಾಸ್ತಿನೇ ಹಾಕೊಳಕತ್ತೇವಿ, ಜಾಸ್ತಿ ಕಲರ್ ಬರಲಿ ಅಂತ ಹೇಳಿ. ಈಗ ನಾವು ಮನ್ಯಾಗ ಮಾಡಿ ಇಟ್ಕೊಂಡಿರ್ತೇವಲ್ಲ ಮೆಣ್ಸಿನ್ಕಾಯಿ ಕೂಟಿ ಇಟ್ಕೊಂಡಿರ್ತೇವಲ್ಲ, ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಬಂಗಿ ಪುಡಿ ಅಂತೇವಿ. ಅದನ್ನು ಒಂದು ಚಮಚದಷ್ಟು ಈಗ ಹಾಕ್ಕೊಂಡೇವ್ರಿ.
ಈಗ ಹಾಕೊಳಕತ್ತೇವೆ ನೋಡಿರಿ. ಹಾಂ, ಇಷ್ಟೇ ಒಂದು ಚಮಚದಷ್ಟು ಹಾಕ್ಕೊಂಡೇವ್ರಿ. ಇದನ್ನೆಲ್ಲ ಇವನ್ನ ಎಲ್ಲ ಮಸಾಲೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೇವಿ. ಮತ್ತು ಈಗ ಪಾಣೆ ಹೊಡಿಲಾಕ ಎಣ್ಣೆ ಇಟ್ಟೇವಲ್ಲ, ಅದಕ್ಕೆ ನಾವು ಬೆಳ್ಳುಳ್ಳಿ ತೊಗೊಂಡೀವಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇದನ್ನು ಪಾಣೆ ಹೊಡೆದೇವ್ರಿ. ಎಲ್ಲ ಬೆಳ್ಳುಳ್ಳಿ ಎಣ್ಣೆ ಒಳಗೆ ಕುದಿಲಾಕತ್ತೈತಿ. ಒಂದು ಸ್ವಲ್ಪ ಚಮಚ ತೊಗೊಂಡು ತಿರುವ್ಯಾಡಿ ಈಗ ಇದನ್ನು ತೊಗೊಂಡು ತೆಳಗೆ ಇಟ್ಕೊಳ್ಳೋಣ್ರಿ. ಈಗ ಒಲೆ ಮ್ಯಾಲೆ ಮತ್ತು ನಾವು ಕಡಾಂಗಿ ಇಟ್ಟು ಈ ಉಪ್ಪಿನಕಾಯಿಗೆ ಹಾಕ್ಲಿಕ್ಕೆ ಬೆಲ್ಲ ತೊಗೊಂಡಿರ್ತೀವಿ ರೀ, ತೊಗೊಂಡೀವಿ ನಾವು. ಆ ಬೆಲ್ಲ ಒಲೆ ಮ್ಯಾಲೆ ಕಡಾಂಗಿ ಒಳಗೆ ಕರಗಿಸ್ಕೋಬೇಕ್ರಿ. ಅದಕ್ಕೆ ಹಾಕೀವ್ರಿ. ಈ ಇಷ್ಟು ಬೆಲ್ಲ ಒಂದು ಸ್ವಲ್ಪ ಕಡಿಮೆ ಅನ್ನಿಸ್ತು ರೀ ನನಗೆ. ನಾ ಇನ್ನೊಂದಿಷ್ಟು ಬೆಲ್ಲ ತೊಗೊಂಡೀನಿ. ನೀವು ಎಷ್ಟು ತಿಂತಾರೆ ಸ್ವೀಟ್ ಜಾಸ್ತಿ ಒಬ್ರಿಗೆ ಇಷ್ಟ ಇರಂಗಿಲ್ಲ, ಅವರು ಕಡಿಮೆ ಹಾಕೋಬೋದು. ನಮಗೆ ಸ್ವಲ್ಪ ಸ್ವೀಟ್ ಇರಬೇಕು ಉಪ್ಪಿನಕಾಯಿ ಅಂದ್ಕೊಂಡು ಭಾಳ ಹಾಕೀವಿ. ಈಗ ಏನು ಇದು ಮಸಾಲೆ ಹಾಕಿ ಇಟ್ಕೊಂಡೇವಲ್ಲ, ಇದಕ್ಕೆ ನಾವು ಪಾಣೆ ಹೊಡೆದು ಇಟ್ಕೊಂಡೇವಲ್ಲ ಬೆಳ್ಳುಳ್ಳಿ ಹಾಕಿ ಎಣ್ಣೆ, ಅದನ್ನು ಇದ್ರೊಳಗೆ ಹಾಕಾಕತ್ತೇವಿ. ಈಗ ಇದನ್ನ ಎಣ್ಣೆ ಎಲ್ಲ ಹಾಕಿ ಈ ಮಸಾಲೆ ಎಲ್ಲ ಉಪ್ಪಿನಕಾಯಿಗೆ ಹಿಡ್ಯಂಗೆ ನೀಟಾಗಿ ಕಲಸ್ಕೊಂಡೇವಿ. ಮತ್ತು ಇಲ್ಲಿ ಒಲೆ ಮ್ಯಾಗ ಬೆಲ್ಲ ಇಟ್ಟಿದ್ದೇವಲ್ಲ, ಅದು ಕರಗ್ಲಾಕತ್ತೈತಿ. ಇದನ್ನು ಚಮಚ ತೊಗೊಂಡು ನೀಟಾಗಿ ಕಲಸ್ಕೊಳ್ಳೋನು. ಈಗ ಆಣ್ ಬರ್ಲಾಕತ್ತೈತ್ರಿ ಇದು ಬೆಲ್ಲದ್ದು ಉಪ್ಪಿನಕಾಯಿಗೆ. ಉತ್ತರ ಕರ್ನಾಟಕದ ಕಡೆ ಆಣ ಬೆಲ್ಲದ ಆಣ ತೊಗೊಂಡು ಹಾಕಿದ್ರೆ ರುಚಿ ಬರ್ತದೆ. ನಾವು ಹಂಗೆ ಮಾಡಿ ಹಾಕ್ತೇವೆ ರೀ. ಅದು ನಿಮ್ಮ ಕಡೆ ಹೆಂಗೆ ಹಾಕ್ತಾರೆ ನಮಗೆ ಗೊತ್ತಿಲ್ಲ. ಈ ಉತ್ತರ ಕರ್ನಾಟಕದ ಅಡುಗೆ ಅಲ್ರಿ, ಉತ್ತರ ಕರ್ನಾಟಕದ ಜನ ನಾವು ಹೀಗೆ ಉಪ್ಪಿನಕಾಯಿ ಮಾಡ್ಕೋತೀವಿ ನೋಡಿರಿ. ಈ ಬೆಲ್ಲದ ಪಾಕ ಆಗೈತಲ್ಲ, ಇದನ್ನು ತೊಗೊಂಡು ತೆಳಗೆ ಇಟ್ಕೊಂಡಿವಲ್ಲ, ಇದು ಸ್ವಲ್ಪ ಆರ್ಬೇಕ್ರಿ. ಗಟ್ಟಿ ಒಳಗೆ ಇದು ಸುಡುದ್ರೊಳಗೆ ಹಾಕಿದ್ರೆ ಉಪ್ಪಿನಕಾಯಿಗೆ ಅಷ್ಟೊಂದು ನೀಟಾಗಿ ಪಾಕ ಹತ್ತಂಗಿಲ್ಲ. ಒಂದು ಸ್ವಲ್ಪ ಆರತನ ಬಿಟ್ಟಿವ್ರಿ. ಈಗ ಏನು ನಾವು ಮಸಾಲೆ ಹೆಚ್ಚಿಟ್ಕೊಂಡಿದ್ದೇವಲ್ಲ ಉಪ್ಪಿನಕಾಯಿ ಮಾಡ್ಲಕ್ಕೆ ನಿಂಬೆ ಹಣ್ಣಿನ ಹೋಳ, ಅದನ್ನೆಲ್ಲ ಇದ್ರೊಳಗೆ ಹಾಕಿ ಚಮಚ ತೊಗೊಂಡು ಎಲ್ಲ ಬೆಲ್ಲದ ಆಣ ತೊಗೊಂಡೇವಲ್ಲ, ಅದು ಉಪ್ಪಿನಕಾಯಿಗೆ ಹತ್ತಂಗೆ ಮಸಾಲೆ ಎಲ್ಲ ಕರ್ಗಂಗೆ ಇದ್ರೊಳಗೆ ಹಾಕಿದ ದಮ್ ಉಪ್ಪು ಇರ್ತದಲ್ಲ, ಅದೆಲ್ಲ ನೀಟಾಗಿ ಕರ್ಗಂಗೆ ನೀಟಾಗಿ ಚಮಚಲೆ ತಿರುವ್ಯಾಡೀವ್ರಿ. ನೋಡಿರಿ, ಇಷ್ಟೇ ಉಪ್ಪಿನ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕೋದು ಇಷ್ಟೇ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸತಿ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಮಾಡಿಟ್ಕೊಂಡ್ರೆ ವರ್ಷಾನುಗಟ್ಲೆ ತಿನ್ಬೋದು. ಈ ಥರ ಡಬ್ಬ ಒಳಗೆ ಹಾಕಿ ಮುಚ್ಚಿಟ್ಕೊಂಡ್ರೆ. ಇಷ್ಟೊತ್ತನ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.